ಏನ್ ಮಾಡ್ಲಪ್ಪ, ಖರ್ಚಿಗಾರ ಒಂದ್ ರೂಪಾಯಿ ಇಲ್ಲ, ಯಾರು ಬಕ್ರಾ ಸುಳೆ ಮಕ್ಕಳ ಯಾರು ಸಿಗಲ್ಲಾಗ್ಯಾರ. ಏನ್ ಮಾಡ್ಲಿ? ಹೋಸತ ಗಣಪತಿ ಪಟ್ಟ್ಯಾಗ ಪಟ್ಟಿ ಹೆಂಗ್ ಎತ್ತಿ ಮಜಾ ಮಾಡಿದ್ನಿ, ಈ ಸಲನು ಹಂಗ್ ಮಾಡ್ರ ಹಂಗ ಆಕತಿ.
ಏನ್ ಮಲ್ಲಕ್ಕ, ಏನ್ ಮಾಡಾಕತ್ತೀರಿ? ಚಾ ಕುಡ್ದಿರಿ? ಚಾ ಕುಡ್ದಿರ್ತ್ ಬಿಡ್ರಿ, ಹೊತ್ತಾಗ್ಯದ. ನಾವ್ ನೋಡ್ರಿ ಖಾಲಿ ಅಡ್ಡಾಡು ಮಂದಿ ಅಂದ್ರ ಊರಾಗ ದಗದ ಬಗಸಿ ಏನೂ ಇಲ್ರಿ ನಮಗ.
ಏನ್ ಮಾಡ್ಲಪ್ಪ, ತಂಗ್ಯಾನು ನನ್ ಕೂಡ ಮಾತಾಡಲ್ಲ, ಜಗಳಾಡನ, ಒಬ್ನೇ ಎತ್ತಿರ ಮಜಾ ಇರಂಗಿಲ್ಲ. ಏನ ಮಾಡ್ಲಿ?
ಬರ್ರಿ, ನಾ ನಮ್ಮೂರ್ ಬಸ್ ಸ್ಟ್ಯಾಂಡ್ ತೋರಿಸ್ತೀನಿ, ನಮ್ಮೂರ್ ಬಸ್ ಸ್ಟ್ಯಾಂಡ್ ವಿಡಿಯೋ ಮಾಡಿ ಹಾಕ್ತೀನಿ ಬರ್ರಿ. ಏನ್ ಮಾಡುದು, ನೋನು ಬ್ಯಾಸರ ಆಗಕತ್ತೈತಿ, ಕೆಲಸನೂ ಇಲ್ಲ.
ಅವನವನ ರೊಕ್ಕರ ಈಗ ಬಾಳ ಹರ್ಕತ್ತಿಗ್ಯಾವು. ತಂಗ್ಯಾರ ನನ್ ಕೂಡ ಮಾತಾಡಲ್ಲ, ನಾನೇ ಅವನಿಗೆ ಮಾತಾಡ್ಸಿ ಪಟ್ಟಿ ಎತ್ತಕೋರ ಹೆಂಗ ಆಕತಿ?
ಏನ್ ಮಾಡುದು, ಕಿಶೆದಾಗಂತೂ ಒಂದ್ ರೂಪಾಯಿ ಇಲ್ಲ. ಏನ್ ಮಾಡ್ಬೇಕು? ಯಾವ್ದಾರ ದೇವ್ರ ಜಾತ್ರೆ ಅಂತೇಳಿ ಪಟ್ಟಿ ಹೋಗ್ತೀನಿ.
ಹಾ, ಹೆಂಗ ಆಕತಿ ನೋಡಿ. ದೋಸ್ತಿ ಅಂದ್ಮೇಲೆ ಒಂದ್ ಮಾತ್ ಹೋಗುತ್ತೆ, ಒಂದ್ ಮಾತ್ ಬರುತ್ತೆ. ಏನ್ ಕಳ ನೀನು?
ಮಚ್ಚ, ದುಡ್ಡಿದ್ರೆ ದೋಸ್ತಿ, ಇಲ್ಲಿ ಕಂಡ್ರ ಕುಸ್ತಿ, ಗೊತ್ತೈತಲ್ಲ ನಿನಗ?
ಮರ್ತ್ ಬಿಟ್ಟೆ ಕಳ, ಮರ್ತ್ ಬಿಟ್ಟಿ. ಒಂದೇ ಗಂಗಳ ನಾ ಊಟ ಉಂಡಿದ್ದು, ಒಂದೇ ಅಂದ್ರ ಹಾಕೊಂಡು ತಿರುಗಾಡಿದ್ದು, ಹಿಂಗೆಲ್ಲ ಯಾವಾಗ ನೆನಪಾಗುತ್ತೆ ಕಳ?
ಮಚ್ಚಿ, ಫೀಲಿಂಗ್ ಡೈಲಾಗ್ ಹೊಡೆದು ನಾನು ಹಳಿ ನೆನಪು ತರಿಸ್ಬೇಡ. ನೀ ಹೆಂಗದಿ ಅನ್ನೋದು ಹೋದ್ ಸಲ ಗಣಪತಿಯಾಗ ನೋಡಿನಿ.
ನೋಡ್ಕಳ, ಒಂದ್ ಸಾವಿರ ರೂಪಾಯಿ ಹೆಚ್ಚಿಗೆ ತಗೊಂಡಿರ್ಬೋದು, ಅದು ಎಲ್ಲ ಮರ್ತು ಬಿಡು. ಹಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಬಾ ನಾವು.
ಒಮ್ಮೆ ನೀ ನಂಬಿಕೆ ದ್ರೋಹ ಮಾಡಿ ಅಂದ್ರ ನಿನ್ ದೋಸ್ತಿ ಮಾಡಕ್ ನನಗ ಇಷ್ಟ ಇಲ್ಲ.
ನೋಡ್ ಮಚ್ಚಿ, ಆಗಿದ್ದೈತು ಹೋಗಿದ್ದೈತಿ, ಈ ರೊಕ್ಕ ಮಾಡುವ ಹೊತ್ತು ಬಂದೈತಿ, ಇಬ್ರು ಒಂದೇ ಕೈ ಜೋಡ್ಸೋಣ.
ನನಗೂ ಖರ್ಚಿಗೆ ಏನೂ ಇಲ್ಲ. ಈ ಮಗ ಏನ್ರ ಪ್ಲಾನ್ ಮಾಡಿರ್ತಾನ. ಆಯ್ತ, ಒಂದ್ ಮಾತ, ಮೊದ್ಲಿನ ತರ ನನಗ್ ಮೋಸ ಮಾಡ್ಬಾರ್ದು ನೀ.
ಹ್ಮ್.
ನಿನ್ನಿಂದ ನನ್ನ, ನನ್ನಿಂದ ನಿನ್ನ ದೂರ ಮಾಡಲು ಎಂದೂ ಆಗಲ್ಲ.
ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನಮಸ್ಕಾರ ರೀ ಅಕ್ಕಾರ.
ಆರಾಮದಿರಿ ಇಲ್ರಿ?
ನಮ್ ಕುಂಡ್ ಹಿಡಿದಿರಿಲ್ರಿ?
ನಾವ್ರಿ ವಾತ್ಸಲ ಎಟ್ಟಕೊಂಡ್ ಸಮಾಜ ಸೇವೆ ಮಾಡಿದ್ದೇವಲ್ಲ,
ರಂಗೋಲಿ ಸ್ಪರ್ಧೆದಾಗ ಗೆಲ್ಸಿದ್ವಲ್ರಿ ನಿಮ್ನ.
ನಿಮ್ಮನ್ನ ಹೆಂಗ್ ಮರ್ಯಾಕೈತೋ ಅಪ್ಪ? ಊರ್ ಕೂರ ನಿಮ್ಮನ್ನ ಮರ್ಯಂಗಿಲ್ಲ. ಯಾಕಂತಂದ್ರ ವಾಸಲ ಗಣಪತಿ ಪಟ್ಟೆ ಅಂತ ಹೇಳಂದ್ ಎಲ್ಲ ರೊಕ್ಕ ತಿಂದ್ ಹೋದ್ರಲ್ಲ, ನಿಮ್ಮನ್ನ ಹೆಂಗ್ ಮರ್ಯಾಕೈತಿ?
ಇಲ್ರಿ ಅಕ್ಕಾರ, ಹೋದ ಗಣಪತಿ ಹಬ್ಬದಾಗ ಖರ್ಚು ಬಾಳ ಬಂದಿತ್ತು, ಹುಟ್ಟು ನಮ್ ಮೈ ಮ್ಯಾಗೆ ಬಿದ್ದಿತ್ತಲ್ಲ,
ಅದಕ್ಕ ನಿಮಗ್ ಸುಳ್ಳು ಬಿದ್ದಂಗ ಆತ್ರಿ.
ಚಲೋ ಆತ್ ತಗೋ. ಈ ಸಲ ಅಂತೂ ನಿಮ್ ಗಣಪತಿ ಪಟ್ಟಿಗೆ ಹತ್ತು ರೂಪಾಯಿ ಕೊಡಂಗಿಲ್ಲ.
ಈ ಸಲ ಯಾರಿಗಿ ರೊಕ್ಕ ಬಿಡೋದಿಲ್ರಿ. ಗಣಪತಿ ಮುಂದೆ ನೀವೇ ತಂದಿಟ್ಟೋಕಿರಿ ರೊಕ್ಕ, ಹಂಗೈತಿ ಗಣಪತಿ ಈ ಸಲ.
ಏನಂದಿ? ಗಣಪತಿ ಮುಂದೆ ನಾವ್ ತಂದ್ ರೊಕ್ಕ ಇಡುದ? ನಾವ್ ತಂದ್ ಇಡುಲ್ಲ, ನಮ್ಮ ಮನ್ಯಾಗ ನಾವ್ ಗಣಪತಿ ಕುಂದ್ರಸ್ತೀವಾಳ.
ನಿಮ್ ಮನ್ಯಾಗೂ ಗಣಪತಿ ಕುಂದರ್ಸ್ತೀರಿ, ಎಲ್ಲಾ ಕಡೆನು ಕುಂದರ್ಸ್ತಾರ. ನಮ್ ಮನ್ಯಾಗ ಮಾತಾಡೋ ಗಣಪತಿ ತಂದ್ ಕುಂದರ್ಸ್ತೀವ್ರಿ ಈ ಸಲ.
ನಾವ್ ತಂದ್ ಗಣಪತಿ ಮುಂದ ನಿಮ್ಗ್ ಏನ ಪ್ರಾಬ್ಲಮ್ ಇರ್ಲಿ ಅವಾಗಿಂದ ಅವಾಗ ಸಾಲ್ವ್ ಆಗತ್ರಿ.
ಅಲ್ಲ, ನಾನು ಸುಮಾರು ಗಣಪತಿ ನೋಡಿನಿ. ಮಣ್ಣಿನ ಗಣಪತಿ ನೋಡಿನಿ, ತೆಂಗಿನಕಾಯಿ ಗಣಪತಿ ನೋಡಿನಿ, ಸಾಸ್ಮಿ ಗಣಪತಿ ನೋಡಿನಿ, ರಘು ನೋಡಿನಿ ಬಿಡು ಗಣಪತಿನ. ಇದ್ಯಾವ್ದ್ಲಾ ಮತ್ತ ಮಾತಾಡು ಗಣಪತಿ?
ಹಾ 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 ಆಗ ಮಾತಾಡೋ ಗಣಪತಿ ನೋಡಿ ನಿಮ್ಗ ಆಸೆ ಹುಡ್ತಿಲ್ರಿ. ಈ ಸಲ ನಾವ್ ಗಣಪತಿ ತಂದ್ ಹಿಡಿತೀವಿ, ಅದ್ರ ಮುಂದ್ ನೀವೇ ರೊಕ್ಕ ತಂದ್ ಹಾಕ್ತಿರಿ ನೋಡಾಕತ್ತಿರಲ್ಲ.
ನೀವು ಗಣಪತಿ ತರುತನ, ಆ ಗಣಪತಿ ನಮ್ ಜೋಡಿ ಮಾತಾಡುತನ, ನಮ್ಗೆ ನಿಮ್ ಮೇಲೆ ನಂಬಿಕೆ ಇಲ್ಲ ಬಿಡು.
ನಿಮ್ಗ ಯಾರ ನಂಬತ್ ಹೇಳ್ಯಾರಿ? ಅವ್ ಗಣಪತಿ ತಂದ್ ಇಡ್ತೀವಿ, ಅವಾಗ ನೋಡ್ರಿ ನಿಮ್ ಮುಂದ್ ಆಗುದ್ ಹೇಳ್ತಾನ, ಹಿಂದ್ ಆಗಿದ್ದು ಹೇಳ್ತಾನ ನಮ್ ಗಣಪ. ಅಟ್ ಪವರ್ಫುಲ್ ಐತಿ ಸಲ.
ನಿಮ್ಗ್ ಏನೇನ್ ಸಮಸ್ಯೆಗೆ ಎಲ್ಲ ಹೇಳ್ತಾನ್ರಿ ನಮ್ ಗಣಪ ಅಂತ.
ಹ್ಮ್
ಏನ್ ಕೇಳಿದಿರಿ ವರ್ಷ ಚೇಂಜ್ ಮಾಡ್ಕೊತಿರ್ತೀವಿ ಅಂತ ಗಣಪತಿ ತಂದು ಯಾವಾಗ್ರ ನೋಡ್ರಿ ನೀವು.
ನಮ್ಗೆ ನಿಮ್ ಮ್ಯಾಗ ಇಬ್ರ ಮ್ಯಾಗು ನಂಬಿಕೆ ಇಲ್ಲಪ್ಪ. ವಾಸಲ ಗೌಡನ್ ಕಡೆ ಕೆತ್ತಿದ್ರಲ್ಲ ರೊಕ್ಕ, ಬೇಷ ಬೂಚ್ ಬಡದ್ ಡ್ಯಾನ್ಸರ್ ತರಿಸ್ತೀನಿ, ಆರ್ಕೆಸ್ಟ್ರಾ ತರಿಸ್ತೀನಿ ಅಂತ ಹೇಳಿ. ಈ ಸಲ ಯಾರಿಗ್ ಬೂಚ್ ಹೊಡಿಬೇಕಂತ ಮಾಡಿರಿ? ಆ
ನಾವ್ ಯಾರಿಗಿ ಈ ಸಲ ರೊಕ್ಕ ಬಿಡಂಗಿಲ್ರಿ. ಕೊಡೋರ್ ಕೊಡ್ತಾರ, ಬಿಡೋರ್ ಬಿಡ್ತಾರ. ನಾವಂತ್ರು ಮಾತಾಡೋ ಗಣಪತಿ ತರ್ತೀವತ್ತ ಊರಾಗ ಡಂಗ್ರ ಹೊಡಿತೀವ್ರಿ. ಕೊಡೋರ್ ಕೊಟ್ರು ಬಿಡೋರ್ ಬಿಟ್ರು ಇಟ್ಟೇ ನೋಡ್ರಿ.
ಮಾತಾಡೋ ಗಣಪ ಎಲ್ಲಿ ಸಿಕ್ತಿದ್ದಾನಪ್ಪ ನಿಮಗ? ನಮ್ಮೇ ಹುಚ್ಚ ಮಾಡಿ ನೀವು. ನನ್ ನಡ್ರಿ, ನನ್ ನಂದ ಹೊಳೆ ಹತ್ತಾವ ನಾ ಅನ್ನಕತ್ತೀನಿ ಇಲ್ಲಿ.
ಮಾತಾಡು ಗಣಪ ನಮ್ ಊರಾಗ ಸಿಗ್ತಾನ್ರಿ.
ಹಾ, ನಮ್ ಓಣ್ಯಾಗ ಸಿಗ್ತೇನ್ರಿ. ಮತ್ತ
ಒಂದ್ ತಿಂಗಳು ವೇಟ್ ಮಾಡ್ರಿ.
ಏನ್ ಬಾಳ್ ವೇಟ್ ಮಾಡಕ್ ಹೋಗ್ಬೇಡ್ರಿ, ಅಂದೇ ತಿಂಗ್ರಿ.
ಅಲ್ಲಲೇ ಊರಾಗ ಮಾತಾಡು ಗಣಪತಿ ತರ್ತೀನಿ ಅಂತ ಹೇಳಿ ಬೂಚ್ ಬಿಡಾಕತ್ತಿ, ನೀ ಯಾರನ್ನ ಬಡಿಸ್ಬೇಕತ್ ಬೇಡಿ.
ನಾ ಯಾರ್ಗಿ ಬೂಚ್ ಬಿಡಲ್ಲ, ಯಾರ್ಗಿ ಹೊಡ್ಸಲ್ಲ. ಅವ್ನೋನ್ ನಾ ಗಣಪತಿ ತರ್ತೀನಿ, ಊರ್ ಮಂದಿನ ಮಾತಾಡ್ಸಾಕ್ ಬರ್ತೀನಿ ನಮ್ಮ ಓಣ್ಯಾನ್ ಗಣಪತಿಗೆ. ನೋಡು ನೀ ಬರೀ ಹೆಂಗ ಆಕತ್ತ ಅಂತ.
ಅಲ್ಲಲೇ ಗಣಪತಿ ತರ್ತೇವಿ, ಗಣಪತಿ ಹಿಂದಿ ಇಂಗ್ಲೀಷ್ ಮಾತಾಡಕತ್ರಿ ಏನ್ ಮಾಡುದು? ಮೊದ್ಲ ನಮ್ಮ ಊರನ್ನವ್ರಿಗೆ ತಿಳಿದಿಲ್ಲ.
ಅತ್ಯಾಕ್ ಚಿಂತೆ ಮಾಡಿ ಅಲ್ಲಿ ನಮ್ ಉತ್ತರ ಕರ್ನಾಟಕ ಭಾಷೆ ಹೇಳ್ತೈತೆ ಅದು, ಚೇಂಜ್ ಮಾಡೋ ಸೆಟ್ಟಿಂಗ್.
ಊರಾಗಂತ್ರು ಗಣಪತಿ ತರಾಕ ರೊಕ್ಕ ಕೊಡಂಗಿಲ್ಲ, ಮತ್ತೀಗ ಹೆಂಗ್ ಮಾಡವ್ನಿ ರೊಕ್ಕಕ್ಕ?
ಎಲೆ ಇನ್ನ ಇನ್ನ ನಾಲ್ಕೈದು ತಿಂಗಳದಾಗ ಪಂಚಾಯತ್ ಇಲೆಕ್ಷನ್ ಬಂದಿತ್ತು. ನಮ್ ಗಣಪತಿ ತರ್ತೀವಲ್ಲ, ಯಾರ್ ಗೆಲ್ತಾರ ಯಾರ್ ಸೋಲ್ತಾರತ್ತ ಹೇಳ್ತೈತ್ಲ ಅದೇ. ರೊಕ್ಕ ಇಟ್ಟು ಹೋಕರ್ನ ನಮ್ ಗಣಪತಿ ಮುಂದೆ ಎಲ್ಲಾ ಕರೆ ಹೇಳ್ತೈತ್, ಸುಮ್ಮಿರು ನೀ.
ಹಂಗಂದ್ರ ಫಸ್ಟ್ನೇ ಪಟ್ಟಿ ನಮ್ಮ ಹಳ್ಳಿ ಕ್ಯಾಂಡಿಡೇಟ್ ಗೌಡಪ್ಪನ ಕೇಳು ನಡಿ.
ಮಾಡಿ.
ಏನೊಂದು ಕೇಳದು ನಮಗೆ, ಬೇರೇನೋ ಬೇಡವು ನಮಗೆ. ಒಲವೊಂದೇ ನಮಗೆ ದೇವರು, ಇನ್ಯಾರೂ ನಮಗೆ ಕಾಣರು, ನಮಗಿನ್ನ ಸರಿಸಾಟಿ ಯಾರು?
ಎಂದೆಂದು.
ಈಗಿನ ಕಾಲ್ಮಾನ್ ಏನಾಗೈತೆ ಅಂದ್ರ ಅವ್ನೋನ್ ಆ ಕಾಲ್ಮಾನ್ ಹೊಡ್ಸೋದಾಗೈತಿ. ಈಗಿನ ಕಾಲ್ಮಾನ್ ಅವ್ನೋನ್ ಎಂತದೈತಪ್ಪ. ಆಯ್ಯರೇ, ನೀವು ಸಂಘದನವ್ರೇನ್ರಿ? ಗಣಪತಿ ಪಟ್ಟಿ ಕೊಡ್ತಾರ್ರಿ ನಮ್ಗೆ.
ಸಂಘದವ್ರ ಎಲ್ರಿ ನೀವು?
ಹಾ
ಆದ್ರ ನಮ್ ಗಣಪತಿ ಕುಂಡ್ರಸತ್ತಿದ್ದೇವ್ರಿ ಗಣಪತಿ.
ಹೌದ್ರಿ.
ಅಲ್ಲಿ ಅವ್ರು ನಮ್ಮ ಸಣ್ಣ ಹುಡುಗನ್ ಮಾಡ್ಯಾರ್ರಿ.
ಹ್ಮ್, ಗೊತ್ತಿಲ್ಲ ಅವ್ರಿಗೆ. ಗೌಡ್ರ ಗೌಡ್ರ ಹೊರಗಡೆ ಬರ್ರಿ,
ಬರ್ರಿ ಹೊರಗ್ ಬರ್ರಿ, ಒಂದಿಟ್ ಮಾತಾಡ್ಬೇಕು, ಹೊರಗ್ ಬರ್ರಿ.
ಬರ್ರಿ ಗೌಡ್ರ ಹೊರಗ.
ಹೊರಗ್ ಬರೋದು ಬೇಡ, ಮಂದಿ ಮಾರಿ ತೋರ್ಸೋದು ಬೇಡ ಮರ. ಏನ್ ಇಲೆಕ್ಷನ್ ಸೋತ್ನಿ ಸೋತ್ನಿ ಒಳಗ್ ಕೂತು ಇನ್ನ ತಕ ಹೊರಗ ಬಂದಿಲ್ಲ. ಏನ್ ಇಟ್ಟು ದೂರ ಬಂದಿರಿ?
ಇಲ್ರಿ ಗೌಡ್ರ, ಅದು ಗಣಪತಿ ಬ್ಯಾರ್ರಿ ಸಲಿ ಬತ್ತಲ್ರಿ, ಅದಕ್ಕ ನಮ್ದು ನಿಮ್ದು ದೋಸ್ತಿ ಸ್ವಲ್ಪ ದೂರ ಐತ್ರಿ.
ಏನ್ ಗಣಪತಿಯೋ ಹೋದ್ ಸಲ ಸುಮ್ಮ ಐದ್ ಸಾವಿರ ರೂಪಾಯಿ ಕೊಟ್ಟು ಗಪ್ ಕೂತಿದ್ರೆ ಬಾಳ ಚಲೋ ಆಯ್ತು. ಡ್ಯಾನ್ಸರ್ಸ್ ತರಿಸ್ತೀನಿ, ಆರ್ಕೆಸ್ಟ್ರಾ ತರಿಸ್ತೀನಿ, ನಿಮ್ಗೆ ಇಲೆಕ್ಷನ್ ಗೆಲ್ಲಿಸ್ತೀನಿ ಅಂತ ಹೇಳಿ ಹತ್ತು ಹದಿನೈದು ಲಕ್ಷ ರೂಪಾಯಿ ಹಿಡಿದ್ರಿ. ಇಲೆಕ್ಷನ್ದಾಗ ಆರ್ ಹೋಟ್ ಬಿತ್ತು, ಯಾವ ಹೋಟ್ನು ಬಿದ್ದಿಲ್ಲ ನನಗ. ಮತ್ತ ಆರ್ಕೆಸ್ಟ್ರಾ ಸುದ್ದಿ ಮಾಡಿದ್ರೆ ಅದು ಮಾಡ್ಲಿಲ್ಲ. ಒಟ್ಟ ಒಲ್ ಮರ, ನಾ ಮನಿ ಬಿಟ್ಟು ಹೊರ ಬರಲ್ಲ, ಯಾರಿಗೆ ಹತ್ತು ರೂಪಾಯಿ ಕೊಡೋದಿಲ್ಲ, ನಾ ಇಲ್ಲಿ ಒಳಗ ಇರ್ತೇನೆ.
ಗೌಡ್ರ, ನಿಮ್ ಮನಿ ಅಲ್ಲಿ ಇದ್ದಿದ್ದಿಲ್ರಿ? ಅಲ್ಲಿ ಹೊಲ್ದಾಗಿತ್ತಲ್ರಿ. ಡ್ಯಾನ್ಸರ್ ಕರ್ಕೊಂಡ್ ಹೋಗಿದ್ರಲ್ಲ ಅವತ್ತ. ಇಲ್ಲೇ ಅಕ್ಕಿ ಮನೆ ಆಗದಿರಿ.
ಆಕಿ ಏನ್ ನನ್ನ ಮನಿಗೆ ಹೋಗ್ಳು, ನನ್ನ ಮನಿಗೆ ಬಳುವನ ಹೊಕ್ಕದಂಗಾತು.
ಹಾ ರೀ
ಆಕಿ ಒಳಗ್ ಬಂದ್ಲು, ನಾ ಹೊರ ಬಂದೆ. ಅಲ್ವಾ ಬಿಳಿ ಬಿಳಿ ಪೇಪರ್ ಬಂದ್ಲು, ಬ್ಯಾಳನ ಮಾರಿ ನೋಡು ಕಿಶನ್ ಎಲ್ಲಿ ಹೇಳ್ತಾಳೆ ಅಲ್ಲಿ ಸಹಿ ಹಾಕ್ಬಿಟ್ಟೆ. ಒಟ್ಟು ತನ್ನಂತೆ ಮಾಡ್ಕೊಂಡ್ ಕೂತ್ಲು. ನೀವೇನ್ ಊರಾಗ ಗಣಪತಿ ಇಟ್ರಿ, ನನ್ನ ಬಾಳೆನ ಹದಗೆಸಿಟ್ರಿ.
ಗೌಡ್ರ, ನಿಮ್ ಬಾಯಾಗ ಈ ಮಾತ್ ಯಾಕೆ ಬರಾಕತ್ತೀರಿ? ಇವೆಲ್ಲಾ ಕೇಳಿ ನಮ್ಮ ಮನಸ್ಸ ಬಾಳ ಹರ್ಟ್ ಆಕತ್ರಿ. ಹಿಂಗೆಲ್ಲಾ ಮಾತಾಡ್ಬ್ಯಾಡ್ರಿ ಗೌಡ್ರ. ಹೋದ್ ಸತ ಮಾಡ್ದಂಗೆ ಸತ ಏನು ಮಾಡಿಲ್ರಿ ನಾವು.
ಮತ್ ಈ ಸಲ ಏನ್ ಮಾಡ್ಬೇಕಂತ ಪ್ಲಾನ್ ಇಟ್ಟೇರಿ?
ಚಲೋ ಮಾತಾಡು ಗಣಪತಿ ತರ್ಬೇಕತ್ ಮಾಡಿವ್ರಿ.
ಮಾತಿದ್
ನೀವೆಲ್ಲಾ ಗೆಲ್ತಿರೋ ಇಲ್ಲ ಅಂತ ಎಲ್ಲಾ ಹೇಳ್ತೈತ್ರಿ ಆ ಗಣಪತಿ.
ಇದ್ದ ಮಾತಾಡೋರ ಒಂದ್ ಹೋಟ್ ಹಾಕ್ಲಿಲ್ಲ, ಇನ್ನು ಮಾತಾಡೋ ಗಣಪತಿ ಬಂದ್ ನಾನು ಏನ್ ಗೆಲ್ಲಸ್ತೈತಿ?
ಸಾವ್ಕಾರ, ಈ ಸಲ ಹಂಗ ಅನ್ಬೇಡಿ, ಸಲ ಗ್ಯಾರಂಟಿ ಗೆಲ್ತೈತಿ.
ಆ ಹ
ನಮ್ಗೆಲ್ಲಾರು ಹೇಳಕತ್ತಾರ ಈ ಸಲ ಸಾವ್ಕಾರನ ಆರಿಸ್ತರ್ನತ್ತ.
ಎಲ್ಲ ಹೇಳ್ತಾರಪ್ಪ, ಹಿಂಗ ಹೋದ ಮಂದಿ ಆರ್ ಓಟ್ ಹಾಕಿಲ್ಲ ನನಗ.
ಅದು ಎಲ್ಲಾ ಚಿಂತೆ ತೆಗೆದ್ ಹಾಕ್ರಿ ನಿಮ್ ತಲೆಂದು. ನಾವ್ ಎಲ್ಲಿಂದ ತರಾಕತ್ತಿ ಗೊತ್ತೇನ್ರಿ ಗಣಪತಿ?
ಎಲ್ಲಿದ
ಮಾತಾಡುದು ಗುಜರಾತ್ ರೀ, ಗುಜರಾತ. ಅಲ್ಲಿ ನಿಂತ
ಆ ಗುಜರಾತ್ ಗಣಪತಿ ಬಂದಿಲ್ಲ, ಇಲ್ಲಿ ಏನ್ ಮಾತಾಡ್ಬೇಕ? ನಮ್ಮ ಮಂದಿ ಕನ್ನಡ ಬಿಟ್ಟು ಬೇರೆ ಭಾಷೆ ಬರುದಿಲ್ಲ.
ಏ ಇಲ್ರಿ, ಅದು ಕನ್ನಡದಾಗ ಮಾತಾಡ್ತೈತಿ, ಎಲ್ಲಾ ಸೆಟ್ಟಿಂಗ್ ಅದಾವ.
ಗುಜರಾತ್ದಾಗಿದ್ದ ಗಣಪತಿ ಇಲ್ಲಿ ಬಂದ್ ಕನ್ನಡ ಮಾತಾಡ ಹೆಂಗ್ ಮಾತಾಡ್ತೈತಿ?
ಏ ಇಲ್ರಿ, ನಾವ್ ನಾವ್ ಲ್ಯಾಂಗ್ವೇಜ್ ಸೆಟ್ಟಿಂಗ್ ಇರ್ತಾವ್ರಿ.
ನೋಡಾಕತ್ರಲ್ಲ ನೀವು. ಹಾ ರೀ, ನೀವು ಅಷ್ಟು ತಿಳಿಯಾಗಿಲ್ಲಲ್ಲ ಹೆಂಗ್ರಿ? ಅಂತರಾಗ ನೀವೆಲ್ಲಾ ಗೆಲ್ತಿರೋ ಇಲ್ಲೋ ಅಂತ ಇಟ್ಟು ಹೇಳ್ತೈತಿ. ಆದ್ರ ಒಂದ್ ಮಾತಿಗೆ ದೀಡ್ ಲಕ್ಷ ರೂಪಾಯಿ ಐತ್ ನೋಡ್ರಿ.
ಆ ಒಂದು ಮಾತಿಗೆ ದೀಡ್ ಲಕ್ಷ. ಗಣಪತಿ ಒಂದ್ ತಿಂಗಳೈತಿ, ಈ ಪಂಚಾಯತ್ ಇಲೆಕ್ಷನ್ ಒಂದ್ ಐದಾರು ತಿಂಗಳೈತಿ. ಒಂದ್ ತಿಂಗಳದಾಗ ನಾ ಮುಂದ್ ಗೆದಿತೀನಿ ಅನ್ನೋದು ಹೇಳ್ತೈತೆ, ಇಷ್ಟ ಒಂದ್ ಓಟ್ ಹಾಕ್ತಾರ ಅಂತ ಹೇಳ್ತೈತೆ.
ಹ್ಞೂ ರೀ, ಎಲ್ಲ ಹೇಳ್ತೈತ್ರಿ.
ಒಂದ್ ಕೆಲಸ ಮಾಡ್ರಿ, ಅದು ಬಂದ್ ಹೇಳಿ ಹೋಗ್ಲಿ, ನಾ ಇಲೆಕ್ಷನ್ ಗೆದಿಲಿ.
ಹಾ ಹಾ ರೀ ಹಾ ರೀ.
ಇದು ಗಣಪತಿ ಖರ್ಚು ಏಟಾಗಿರ್ತದಲ್ಲ ಎಲ್ಲ ನಾ ಅವಾಗ ಕೊಡ್ತೀನಿ. ಈಗಂತೂ ನನ್ ಕಟ್ಟಿ ಬಿಡಿದ್ರು ಹತ್ತು ರೂಪಾಯಿ ಎಲ್ಲ ನನ್ ಕೇಳಕ್ ಹೋಗ್ಬೇಡ್ರಿ.
ಏನ್ ಹೋಗೋಣ, ಏನ್ ಮಾತಾಡ್ತಿ? ಕಟ್ಟಿ ಬಿಡ್ರ ಹತ್ತು ರೂಪಾಯಿ ಇಲ್ಲಂತಿ. ಈ ಬಟ್ಟಿನ ಹುಚ್ಚೋಗಿ ಇವ್ಯಾಕ್ರಿ ಹಾಕೊಂಡಿ
ಹೌದು,
ಹ್ಮ್
ಸುಂಪ ಇಲೆಕ್ಷನ್ ಹುಚ್ಚ
ಹಂಗನಿ?
ಇಂಥ ಶಿಸ್ತರಿ ನಿಮಗೆ ಎದಕ್ ಬೇಕು?
ನೋಡಿ.
ಹೊಗ್ಯಾಕುರ್ನ ಬಿಚ್ಚಿ.
ಇಲೆಕ್ಷನ್ ನಿಂತಿದ್ನಲ್ಲ ಅದ ಹಾವಳಿ.
ಹಾ
ಇದು ಕಳರ ಒಂಥರ ಏನೋ ಕಳ್ಕೊಂಡಂಗ ಆಕೈತಿ ಹೋಮರ, ಅದಕ್ಕೆ ಹಾಕೊಂಡಂಗ.
ಗೌಡ್ರ, ಈ ಸಲ ನೀವು ಒಳಗ್ ಬಿದ್ದಿರಿ, ಈ ಸಲ ಏನೈತಲ್ಲ ಹೊರಗ್ ಬೀಳಾಕತ್ರಿ.
ಅಂದ್ರ
ಅಂದ್ರ ನಾವು ಮಾತಾಡೋ ಗಣಪತಿ ತರ್ತೇವಲ್ರಿ,
ಹ್ಮ್
ಹಾ ರೀ,
ನಿಮ್ದು ಎಲ್ಲಾ ಭವಿಷ್ಯ ಹೇಳ್ತೈತ್ರಿ ಅದ, ಎಲ್ಲಾ
ಎಲ್ಲ ಹೇಳ್ತದೆ.
ಹ್ಞೂ ರೀ. ನೀವು ಎಟ್ಟು ಜಡ್ ಏನೇನ್ ಮಾಡ್ರಿ ಎಲ್ಲ ಹೇಳ್ತೈತದು.
ಹೇಳ್ತೈತ್ರಿ. ಮುಂದ್ ಆಗಿದ್ದು ಹೇಳ್ತೈತಿ, ಹಿಂದ್ ಆಗುದು ಹೇಳ್ತೈತಿ, ಎಲ್ಲಾ ಹೇಳ್ತೈತಿ ನಮ್ ಗಣಪ.
ನನ್ನ ಹಲ್ಕಟ್ಗಿರಿ ಎಲ್ಲಾ ಗಣಪತಿ ಹೇಳಾಕತ್ರ ಊರಾಗ ಯಾರು ಹುಟ್ಟಾಕ್ತಾರ
ನೋಡ್ತೀರೇನ್ರಿ ನೀವು?
ಏನ
ಆ ಗಣಪತಿ ತಂದಿಂದ ಹೇಳಿಕಂದ್ರ ಕೇಳಿ ನಿಮ್ ಮಾತ್ ಏನೇನ ಏನೇನ್ ಅಂತೀರಿ ಎಲ್ಲ ಆಕತ್ರಿ ಅದು.
ನೋಡ್ರಪ್ಪ ತಮ್ಮಗಳ, ನೀವಂತರೂ ನನ್ನ ವಿಶ್ವಾಸ ಕಳ್ಕೊಂಡ್ಬಿಟ್ರಿ. ಹೋದ್ ಸಲ ಏನ್ ನನಗೆ ಡ್ಯಾನ್ಸರ್ ತರಿಸ್ತೀನಿ, ಆರ್ಕೆಸ್ಟ್ರಾ ತರಿಸ್ತೀನಿ ಅಂತೇಳಿ ಬೂಚ್ ಬಿಡದ್ರಲ್ಲ, ಅದ ಇದ್ರಾಗ ಏನ ಹೇಳುದಾಗವಲ್ದ. ಅಂತಂದ್ರ ಈಗ ಮಾತಾಡೋ ಗಣಪತಿ ತರ್ತನತ್ತೀರಿ, ಯಾರ್ ನಂಬ್ತಾರ ನಿಮ್ಮ ಮಾತ? ನಂದ್ ಬಿಡು, ಊರಾನ ಮಂದಿ ಯಾರ್ ನಂಬ್ತಾರ ನಿಮ್ಮ ಮಾತ ಅದನ್ನ ಹೇಳ.
ಊರನ್ ಮಂದಿ ತಗೊಂಡ್ ಏನ್ ಮಾಡ್ತೀರಿ ಗೌಡ್ರ? ಮೊದಲ ನೀವು ಬೇಕಾಗಿದ್ರಿ ನಮಗ.
ಎದಕ್ಕ ಇದಕ್ಕ ಇದು ಗೊತ್ತೈತ್ ಬಿಡ್ರಿ ಮಾರ್ರೆ ನಿಮ್ದೆಲ್ಲ.
ಏ ಅದಕ್ಕಲ್ಲ, ಏ ಅಲ್ರಿ ಗೌಡ್ರ, ಏನ್ ಮಾತಾಡ್ತೀರಿ?
ಸುಮ್ನೆ ಗೌಡ್ರ ಗೌಡ್ರ ಅನ್ಸ ಬೂಚ್ ಬಿಡ್ತೀರಿ ನಮಗ್.
ಏನ್ ಮಾತಾಡ್ತೀರಿ? ಕಾಮನ್ ಸೆನ್ಸ್ ಅನ್ನೋದ್ರ ಐತ್ರಿ, ಕಾಮನ್ ಸೆನ್ಸ್ ರೀ.
ಆ ಅದು ಇತ್ತಂದ್ರ ನಾ ಯಾಕ ನಾವು ಆ ಮನಿ ಮಾರಿ ಇಲ್ಲಿ ಬರ್ತಿದ್ನಿ.
ಮತ್ ಹೋದ್ ಸತ ನಿಮ್ಮೊಂದ್ ಹುಡುಗಿ ತಂದ್ ಕೊಟ್ಟಿವಿ ಇಲ್ರಿ?
ಆಕಿ ಬಂದಿದಕ್ಕ ಎಲ್ಲಾ ಮನಿ ಹೋಯ್ತು, ಹೊಲ ಹೋಯ್ತು, ಇದ್ದ ಗಾಡಿ ಹೋಯ್ತು, ಕೈಯ ನುಂಗ್ರ ಹೋಯ್ತು, ಕೊಳ್ಳನ್ ಚೈನ್ ಹೋಯ್ತು.
ಗೌಡ್ರ, ನಿಮ್ ತಿಂಡಿಗೆ ನೀವು ಕಳ್ಕೊಂಡ್ರಿ, ನಮ್ ಸಲ ಮೇಲೆ ಆಕಿನ್ ಕರ್ಕೊಂಡ್ ಮನೆಗ್ ಹೋದ್ರಿ.
ಹ್ಮ್, ನಿಮ್ಗ್ ಬಡ್ದ್ ಹೋಗ್ಯಾರ್ರಿ ಆಕಿ.
ನೂರ ಒಂದ್ ರೂಪಾಯಿ ಪ ನೂರ ಒಂದ್ ರೂಪಾಯಿ ಪಟ್ಟಿ ಕೊಡ್ತೀನಿ, ಗಣಪತಿ ಕುಂಡ್ರಸ್ರಿ ಏನ್ರ ಮಾಡ್ರಿ. ಆದ್ರ ಮಾತಾಡೋ ಗಣಪತಿರ ತೊಂಬರಿ ಏನ್ರ ಮಾಡ್ರಿ. ನನಗಂತೂ ಮೊದ್ಲೇ ತರ ಜವಾಬ್ದಾರಿ ವಹಿಸ್ಬೇಡ್ರಪ್ಪ.
ಹಂಗಾರ ನೀವು ಅದು ಸೋಲ್ತೈತ ಹೇಳ್ತೈತ್ರಿ, ಅವಾಗ ಏನ್ ಮಾಡೋರ್ ನೀವು?
ಇಲ್ಲೇ ನೋಡು, ಇಲ್ಲೇ ಸೋಲ್ತೈತೆ ಅಂತ ಇನ್ನ ಗಣಪತಿ ತಂದಿಲ್ಲ ಬಿಟ್ಟರೆ ನೀವನ್ ಹಾಕತ್ರಿ. ನಾಳೆ ಅದು ಬಂದ ಮ್ಯಾಗ ನಿಮ್ಮ ಮಾತ ಕೇಳೋದ್ ನಮ್ಮ ಮಾತ ಅದೇ ಕೇಳ್ತೈತಿ, ನಾವ್ ಕೂಣ ಪರಿಚಯ ಅದಕ್ಕ.
ಏನ್ ಹುಚ್ಚದ್ರಿ?
ನೋಡಾಕತ್ತಿರಲ್ಲ ಒಂದ್ ಸತ ಟ್ರೈ ಮಾಡ್ರಿ.
ಹ್ಮ್ ಏನ್ ಬೇಡ ಮರೆ, ಎಲ್ಲ ಹಳಿದ ಹೈರಾಣ.
ಏನ್ ಹುಚ್ಚದ್ರಿ ಗೌಡ್ರ? ಏನ್ ಮಾತಾಡ್ತೀರಿ ನೀವು? ನೀವು ಅದಕ್ಕೆ ಏನ್ರ ಕೊಟ್ರೆ ನಿಮಗ ಅದಕ್ಕೆ ಗೆಲ್ಲಿಸ್ತೈತ್ರಿ.
ಅಲ್ಲೋ ನನ್ನಂಗ ಈ ಸಲ ಓಣಿಗೆ ಇಬ್ಬಿಬ್ರು ಇಲೆಕ್ಷನ್ ನಿಂದ್ರಾಕತ್ತಾರ, ಅವ್ರೆಲ್ಲ ನನ್ಕೆ ಹೆಚ್ಚು ರೊಕ್ಕ ಕೊಟ್ರೆ ನೀವು ಅವ್ರ ಕಡೆ ಆಗೋರು.
ಇಲ್ರಿ ಗೌಡ್ರೆ,
ಏ ಇಲ್ರಿ.
ಹಾ
ನಾವ್ ಗಣಪತಿ ಯಾರು ಓಣ್ಯಾಗ ಕುಂದರ್ತೀವಿ?
ನಮ್ಮ ಮನ್ಯಾಗ ಕುಂದ್ರಸ್ತೀರಿ.
ಹಾ
ಹಾ, ಮತ್ತ ನಿಮ್ಗ್ ಹೇಳಾರ ಬ್ಯಾರೆದವ್ರಿಗೆ ಹೇಳ್ತೈತೇನು?
ನಮ್ಮ ಮನ್ಯಾಗ ಹದಿನಾರು ಮಂದಿ ಇದಾರ ಅಲ್ಲಿ.
ಅದ ಹೋಲ್ ಬಿಡ್ರಿ.
ಯಾರ್ ರೊಕ್ಕ ಹೆಚ್ಚಿಗೆ ಕೊಡ್ತಾರ ಅವ್ರಿಗೆ ಹೇಳ್ತೈತ್ರಿ ಅದು.
ಆ
ಹ್ಮ್
ಏ ಟ್ಯೂಸ್ ನೀವೇ ರೊಕ್ಕ ಕೊಡ್ತೀರಿ, ನಿಮ್ಗೆ ಹೇಳ್ತೈತ್ರಿ ಅದೆಲ್ಲ.
ಹ್ಮ್
ಅದು ಹೇಳ್ತೈತಿ, ಮಂದಿ ಕೇಳ್ಬೇಕಲ್ಲ.
ನೋಡಾಕತ್ರಲ್ಲ, ಅವ್ರ ತಗೊಂಡ್ ಏನ್ ಮಾಡ್ತೀರಿ ನೀವು?
ಅಲ್ರಿ ಗೌಡ್ರ.
ಒಂದ್ ಕೆಲಸ ಮಾಡ್ರಿ, ಊರಾಗ ಪಟ್ಟಿ ಎತ್ತಿ ಗಣಪತಿ ತೊಗೊಂಬರ್ರಿ.
ಹಾ
ಹಾ ರೀ,
ಆ ಗಣಪತಿ ಮಾತಾಡಕತ್ತು ನನ್ ಮಾತ್ ಕೇಳಾಕತ್ತು ಅಂದ್ರ ಇನ್ನೊಂದ್ ಐದ್ ಎಕರೆ ಹೊಲ ಉಳ್ದೈತಿ.
ಹಾ
ಈ ಸಲ ಎಲ್ಲಾರ ಬಡ್ಡೆ ಹಾಕ್ತೀನಿ, ಬಡ್ಡೆ ಹಾಕಿ ರೊಕ್ಕ ಕೊಡ್ತೀನಿ ಆಯ್ತಿಲ್ಲ. ಆದ್ರ ಈಗಂತೂ ಹತ್ತು ರೂಪಾಯಿ ನೋಡು.
ಅಲ್ರಿ ಗೌಡ್ರ, ನಮ್ದು ನಿಮ್ದು ಎಂದಿನ ದೋಸ್ತಿ ರೀ.
ಎಂತಿನ ದೋಸ್ತಿನೇ ಇಲ್ಲಿಗೆ ತಂದಿಟ್ಟೈತಿ ನನ್ನೀಗ.
ಹಂಗ್ರಿ ಗೌಡ್ರಿ ಹಿಂಗ್ ಮಾತಾಡಕತ್ರಿ ನೀವು?
ನಾ ಇದ್ದಿದ್ದ ಮಾತಾಡ್ತೀನಲ್ಲೋ, ಗಣಪತಿ ತೊಗೊಂಬಂದ್ ಕುಂಡ್ರಸ್ರಿ, ಸ್ವಲ್ಪ ಮಾತು ಕೇಳ್ತೀನಿ. ಮಾತು ಬರಬರ ಅನ್ಸಿದ್ರ ಐದ್ ಎಕರೆ ಹೊಲ ಬಡ್ಡೆ ಹಾಕಿ ನಿಮ್ಗ ಗಣಪತಿ ರೊಕ್ಕ ಕೊಡ್ತೀನಿ.
ಏ, ಹೋಲ್ ಬಿಡ್ರಿ, ಗಣಪತಿನೇ ತರ್ದ್ಬೇಡಿ ಈ ಸಲ. ಅವ್ನವ್ನ್ ಬ್ಯಾರೆ ಅವನ ಕುಂದರ್ಸಿ ಹೇಳ್ತೈತ ಅದೇ, ಅವ ಗೆಲ್ತಾನ ಅಂತ ಹೇಳ್ತೈತ ಅದು.
ಯಾಡು ಆ ಸಲ ಮೆಂಬರ್ನು ಅಲ್ಲಿ ಈ ಸಲ ಅಧ್ಯಕ್ಷ ಆಗ್ಬೇಕಂತ ಕನಸ್ಕೊಂಡಿನಿ.
ರೊಕ್ಕ ಕೊಡ್ರಿ, ರೊಕ್ಕ ಕೊಟ್ಟಂಗ ಅದಾವ್ರಿ ಈಗ ಎಲ್ಲಾ.
ಎಂದ್ ದಿನ ಗಣಪತಿ?
ನೋಡ್ರಿ, ಇದೊಂದ್ ಸ್ವಲ್ಪ ಜಾಗ ಮಾರಿ ನೋಡ್ರಿ.
ಎಂದ್ ಗಣಪತಿನ?
ಇನ್ನೊಂದ್ ಹದಿನೈದ್ ಇಪ್ಪತ್ ದಿನ ಐತ್ರಿ.
ಹದಿನೈದು ಇಪ್ಪತ್ತು ದಿನದಾಗ ಆತರ ತಗೊಂಡ್ ಬರ್ರಿ, ಇದೊಂದ್ಸಲ ನೋಡೋಣ. ಮಾತಾಡೋ ಗಣಪತಿ ಬರ್ತೈತೈತ್ರಿ, ಮಾತಾಡ್ಲದ್ ಏನು ಮಾತಾಡ್ತೈತೈತಿ ವ್ಯವಸ್ಥೆ ಮಾಡೋಣ ಎಲ್ಲ.
ಹಂಗಾದ್ರ ನೀವು ಈ ಸಲ ಚೇರ್ಮನ್ ಹಾಕಿರ್ ತಗೋರಿ.
ಬ್ಯಾಡ ಮರೆ, ಆರ್ಚ್ ಬಂದ್ರ ಸಾಕಾಯ್ತ. ಮುಂದಿನ ಮುಂದ
ಮುಂದಿನ ಸಲ ಎಮ್ ಎಲ್ ಎ ಹಾಕಿರಿ ನೀವು.
ಮಾತಾಡೋ ಗಣಪತಿ ಬಂದ ಅದ್ ಏನ್ ಮಾತಾಡ್ತೈತಿ ನಾನು ನೋಡ್ತೀನಿ. ನಿಮ್ಮ್ಯಾಗಿರೋ ಸಿಟ್ಟಿನ ಸಂಬಂಧ ಹತ್ತು ರೂಪಾಯಿ ಕೊಡಬಾರ್ದು. ಅದ್ರಾಗ ಮಾತಾಡೋ ಗಣಪತಿ ಬರ್ತೈತೆ ಅಂತ ಹೇಳಾಕತ್ತೀರಿ. ಮಾತಾಡೋ ಗಣಪತಿ ಸಂಬಂಧ ಒಂದು ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಹತ್ತು ಸಾವಿರ ರೂಪಾಯಿ ತಗೋರಿ. ಒಟ್ಟ ಗಣಪತಿಗೆ ಏನ್ ಹೇಳ್ಸ್ರಿ ಹೇಳ್ರಿ, ಊರವ್ರಿಗೆ ಏನ್ ಹೇಳ್ಸ್ರಿ ಹೇಳ್ರಿ. ಊರವ್ರಿಗೆ ಬಿಡ್ರಿ, ಮೊದಲ ನಮ್ಮ ಓಣ್ಯಾನವ್ರಿಗೆ ಏನ್ ಹೇಳ್ಸ್ರಿ ಹೇಳ್ರಿ ಸರ್. ಒಟ್ಟ ಈ ಸಲ ಕೆಲಸ ಹಂಗ ಮಾಡ್ರಿ.
ಮೊನ್ನೆನವ್ರಿ ಬಿಡ್ರಿ, ಮೊದಲ್ ನಿಮಗ್ ಹೇಳ್ಸ್ಬೇಕು.
ಹ್ಮ್ ಅದು
ನಾನು ಓಟ್ ಹಾಕೋರು ಅವ್ರು, ನಾ ಗಣಪತಿ ಮಾತು ಕೇಳಿ ನಾ ಏನ್ ಮಾಡ್ಲಿ?
ಆಯ್ತಾ, ನೀವ್ ಅದು
ಹ್ಮ್ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ.
ಅದು ಬಿಡ್ರಿ.
ಎಲ್ಲಾ ಟೆನ್ಷನ್ ಮರ್ತ್ ಹಾಕ್ಬಿಡ್ರಿ ಈಗ.
ಆಯ್ತು, ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ, ತೊಗೊಂಡ್ ಹೋರಿ.
ಹಾ ರೀ,
ಏನ್ರಿ ಹತ್ತು ಸಾವಿರ ರೂಪಾಯಿ ಮಾತಾಡೋ ಗಣಪತಿನಿ ಕಿಮ್ಮತ್ ಕಳ್ದಿಟ್ರಿ, ಹಿಂಗೆ ಮಾಡಿ ಯಾರ್ದಾರ.
ಹಾ,
ಮಣ್ಣಿನ ಗಣಪತಿನ ಲಕ್ಷ ಐವತ್ ಸಾವಿರ ಅದಾವ.
ಹ್ಮ್
ಐವತ್ ಸಾವಿರ ಆಗ್ಲಿ, ಲಕ್ಷ ಆಗ್ಲಿ, ಹತ್ತು ಲಕ್ಷ ಆಗ್ಲಿ, ನನಗೇನ್ ಆಗ್ಬೇಕಾಯ್ತು? ನಾನು ಪೂರ್ತಿ ಏಟ್ ಮಾತಾಡೋದು ಅಟ್ಟ ಗಣಪತಿ ತೊಗೊಂಬರ್ರಿ. ಸುಮ್ನೆ ಅಟ್ಯಾಕ್ ದುಡ್ಡು ತರ್ತೀರಿ? ಹಾ
ಗೌಡ್ರ, ಈ ಸಲ ಮಾತಾಡೋ ಗಣಪತಿ ಅಧ್ಯಕ್ಷ ನೀವೇ ಆಗಾಕತ್ರಿ.
ಹಾ
ಊರನ್ ಮಂದಿ ಎಸ್ ಅಯ್ಯರಿ ಪಟ್ಟಿ ಹಾಕ್ ಹೊಕ್ಕಾರಲ್ರಿ, ಇಟ್ಟು ರೊಕ್ಕ ನೀವು ಬಳ್ಕೊಳಕತ್ರಿ.
ಹ್ಮ್ ಹ್ಮ್ ನೀ ಅನ್ನೋದು ಬರೋಬ್ಬರಿ. ಒಟ್ಟ ಮಂದಿ ತಲ್ಯಾಗ ಹುಳ ಬಿಟ್ಟು ಗಣಪತಿ ಕೇಳಾಕ್ ಬರಂಗ್ ಮಾಡೋನು. ಗಣಪತಿ ಕೈಲಿ ಮಾತಾಡ್ಸೋನು. ಕೇಳಾಕ್ ಬಂದ್ರ ಸಾವಿರ ರೂಪಾಯಿ, ಎಲ್ಲಾ ಹೇಳ್ಬೇಕಂದ್ರ ಎರಡ್ ಸಾವಿರ ರೂಪಾಯಿ ಹಿಂಗಂದ್ ರೇಟ್ ಮಾಡ್ಬಿಡೋನು.
ಐದ್ ಸಾವಿರ ರೂಪಾಯಿ ರೀ.
ಅದ್ ನೀವ್ ಏನ್ ರೇಟ್ ಇಡ್ತೀರಿ ಇಡ್ರಿ, ಆದ್ರ ಅದಕ್ ಮೇನ್ ಹೆಡ್ ನಾನಾ ಯಾರಿಗ್ ಹೇಳ್ಬೇಡ್ರಿ.
ಹ್ಮ್ ಹ್ಮ್
ಹಾ, ಹಿಂದಿನ ಗಲ್ಯದ ಬರ್ಲಿ, ನಾ ಹಿಂಗ್ ತೊಗೊಂಡ್ ಹೋಗ್ತೀನಿ ತಗೋ. ಹತ್ತು ಸಾವಿರ ಅಂದಿದ್ನಿಲ್ಲ, ಐವತ್ ಸಾವಿರ ತಗೋ, ಗಣಪತಿ ತೊಂಬ ಹೋಗ್ನಿ.
ಹಿಂಗ ಹಂಗ್ರಿ ಹಂಗ ರೊಕ್ಕ ಕೊಡ್ರಿ, ಬುಕ್ ಮಾಡಿ ಬರ್ತೀವಿ.
ಹ್ಮ್ ಹಂಗಾದ್ರ ಒಂದ್ ಕೆಲ್ಸ ಮಾಡ್ರಿ, ಮಧ್ಯಾಹ್ನ ಬ್ಯಾಂಕ್ ಕಡೆ ಬರ್ರಿ, ಊಟಕ್ ಬಿಟ್ಟು ಹೋಗೋಣ. ಒಂದ್ ಎಷ್ಟದ ಒಟ್ಟು ಚಕ್ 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 ಚಕ್ನೆ ಬರ್ಕೊಟ್ಬಿಡ್ತೀನಿ, ತಗೊಂಡ್ ಹೋಗಿ ಗಣಪತಿ ತೊಂಬರ್ರಿ.
ಹ್ಞೂ ರೀ, ಆಯ್ತ್ ಹೇಳ್ರಿ ಗೌಡ್ರ.
ಆದ್ರ ಗಣಪತಿ ಮಾತಾಡ್ಬೇಕಾ, ಇಲೆಕ್ಷನ್ದಾಗ ಗೆಲ್ಲಿಸ್ಬೇಕಾ?
ಹಾ ರೀ, ಹಾ ರೀ.
ಹಾ ಹೋಗ್ರಿ.
ಕೇ ನಮ್ ಗೌಡ್ರಿಗೆ ಜೈ, ನಮ್ ಗೌಡ್ರಿಗೆ ಜೈ, ಜೈ ಗೌಡ್ರಿಗೆ
ನಮ್ ಗೌಡ್ರಿಗೆ ಜೈ, ನಮ್ ಗೌಡ್ರಿಗೆ ಜೈ,
ಇನ್ನ ಒಂದ್ ಜೈ ಜೈ ಒಂದ್ ಮತ್ ಕೈ ಎತ್ತಾರೆ, ಯಾರಿಗ್ ಗೊತ್ತಿವ್ರು.
ಜೈ.
ಏನ್ರಿ ಗೌಡ್ರ, ವರ್ಷ ಆತ್ರಿ ಹೊರಗ್ ಬರ್ಲಾರ, ಇವತ್ತೇನ್ ಹಿಂಗ್ ಹೊರಗ್ ಬಂದಿರಲ್ಲ?
ಭಾಳ ಸಲ ಗಣಪತಿಯಾಗ ಅವ್ರ ಕೈ ಕೊಟ್ರು, ಇಲೆಕ್ಷನ್ದಾಗ ನೀವು ಕೈ ಕೊಟ್ರಿ, ಮತ್ತ ಊರಾಗ ಮಾರಿ ಹೆಂಗ್ ತೋರ್ಸ್ಬೇಕು? ಈ ಸಲ ಏನ ಮಾತಾಡೋ ಗಣಪತಿ ತರ್ತಾರತ್ತ, ಮತ್ ಮೊದ್ಲೇ ಮಾರಿ ತೋರ್ಸ್ಬೇಕಲ್ಲ. ಮತ್ ಊರ್ ಮಂದಿ ಗೌಡ ಅದಾನ ಸತ್ತನ ಅನ್ಕೋಬಾರ್ದಲ್ಲ. ಅದಕ್ಕಾಗಿ ಈ ಸಲ ಎಲೆಕ್ಷನ್ ತೋರಿಸ್ತೀನಿ ನಾ ಏನಂತ.
ಅಲ್ರಿ ಗೌಡ್ರ, ಆ ಹುಡ್ಗುರ್ ಮಾತ್ ಕೇಳಿ ಎಲ್ಲಾ ಮಾರ್ಕೊಂಡಿದ್ರಿ ಅಂದ್ರ ನಿಮಗ್ ಬುದ್ಧಿ ಬರೀಲಲ್ಲ.
ಹಂಗೆಲ್ಲ ಮಾತಾಡ್ಬಾರ್ದು, ಹುಳ ಬಿದ್ದು ಹೋಕಿರಿ.
ಹ್ಮ್ ಇದೆಷ್ಟವ?
ಹತ್ತು ಪೈಸಾ.
ಹಾ, ಇದೆಷ್ಟವ?
ಒಂದ್ ರೂಪಾಯಿ.
ಈ ಕಾಲದಾಗ ನಮ್ಮ ಅಪ್ಪರ್ ಎಲೆಕ್ಷನ್ ನಿಂದ್ರಾಕತ್ತಾರ, ಅವ್ರ ಯಾರು ಗೆದ್ದಿಲ್ಲ. ಇನ್ ಈ ಕಾಲದಾಗ ನಾನ್ ನಿಂತೀನಿ, ನಾ ಏನ್ ಗೆದ್ದಿತೀನಿ? ಆಸ್ತಿನೂ ಮಣ್ಣ ಹಾಕತ್, ಮನಿನೂ ಮಾರಿ ಹೋದೆ, ಅದ್ರ ಎಲೆಕ್ಷನ್ದಾಗ ಗೆದ್ದೆ ಹಾಕತ್ತಾರ. ಏನ್ ಯಾರಿಗ್ ಗೊತ್ತ?
ಅಲ್ರಿ ಗೌಡ್ರ, ಕೈ ಬಾಯಿ ಕಚ್ಚಿ ಗಚ್ಚಿತ್ತಂತಂದ್ರ ಎಲ್ಲಾ ಊರ್ ಮಂದಿ ತಿಳಿದ್ ನಿಮಗ ಓಟ್ ಹಾಕ್ತಾರ. ಆದ್ರ ನಿಮ್ಗ ಅದ ಸುದ್ದಿಲ್ಲಲ್ಲ.
ಏನ್ ಮಾತಾಡ್ತೀವ ನಾವ್? ಯಾರ ನಮ್ದು ಮಾನವಂತರ ಮನೆತನ.
ಅದಕ್ಕೆ ರೀ ಮಹಾನ್ ಹೋಗಿ ಮಂತನ ಅಟ್ಟೆ ಉಳ್ದಿತ್ತು, ಅದನ್ನ ಮಾರ್ಕೊಂಡು ಗುಡಿಸ್ಲಾಕ ಕುಂತೀರಿ.
ಈ ಸಲ ತೋರಿಸಲ್ಲ, ಮಾತಾಡೋ ಗಣಪತಿ ಬರ್ಲಿ, ಅವಾಗ ನಿಮ್ಮೆಲ್ಲಾ ಬಾಯಿ ಗಪ್ಪಕತಿ, ಗಣಪತಿ ನಂದು ಬಾಯಿ ಹೆಚ್ಚಾಕತಿ.
ಅಲ್ಲ, ಈ ಸಲ ಏನ್ ಕೊಟ್ರಿ ಗಣಪತಿಗೆ?
ಕೊಡಾಕ ಏನೈತಿ? ಅಷ್ಟು ಗಣಪತಿ ಖರ್ಚು ನಾನು ಹೊತ್ಕೋತೀನಿ ನೋಡು. ಅಂತಾರ ನಾ ಊರಿಗೆ ಮಾತಾಡೋ ಗಣಪತಿ ಬರಾಕತೈತಿ. ಹ್ಮ್ ಮಾತಾಡೋ ಗಣಪತಿ ಏನ್ರ ನನ್ ಜೊತೆ ಜಲ್ ಬಿಟ್ಟು ಮಾತಾಡ್ತಂದ್ರ ಇಡೀ ಊರ್ ನಂದಾಕೈತಿ. ಮತ್ ನಾವ್ ಏನ್ ಕಳ್ಕೊಂಡೆ ಅದೆಲ್ಲ ಅಸ್ತಿ ನಾವ್ ಹಿಡಿಬೇಕಾಗತ್ತ. ಬರ್ಲಿ ಮಾತಾಡೋ ಗಣಪತಿ ಊರ್ ತಕ.
ಸಣ್ಣವ್ರ ಸಹವಾಸ ಮಾಡಿ ಇಷ್ಟು ದೊಡ್ಡ ಕತ್ತೆ ಆದ್ರೆ ಇನ್ನು ನಿಮಗ್ ಬುದ್ಧಿ ಬರ್ಲಿಲ್ಲಲ್ಲ.
ಯಾಕೋ
ಅಲ್ಲ, ಇನ್ನು ಎಷ್ಟ್ ಸಲ ಅಂತ ಬೂಚ್ ಬಡಸ್ಕೊಂತೀರಿ ಅಂತ ಏನ್ ಉಳ್ದೈತೆ ಅಂತೇಳಿ ಮಾರಿ ಗಣಪತಿ ಪಟ್ಟಿ ಕೊಡ್ತೀರಿ ನೀವು?
ಬಾಯಿ ಬಂದಾಗ ಮಾತಾಡಕ್ ಹೋಗ್ಬೇಡವ ನೀ. ಇಲೆಕ್ಷನ್ದಾಗ ಸೋತಿನ ಅಂದ್ಬೇಕ, ಇಲೆಕ್ಷನ್ದಾಗ ಗೆದ್ದ ತೋರಿಸ್ತ ನಾನು. ಇಲೆಕ್ಷನ್ದಾಗ ಎಲ್ಲಾ ಕಳ್ಕೊಂಡೆ ಅನ್ಬೇಕ, ಇಲೆಕ್ಷನ್ದಾಗ ನಿಂತು ಇಲೆಕ್ಷನ್ದಾಗ ಗೆದ್ದ ಇಲೆಕ್ಷನ್ ಬರೋದಾಕ್ಲಿ ಎಲ್ಲಾ ಹೊಳೆ ತಗೋತೀನಿ ನಾನು. ಮಾತಾಡೋ ಗಣಪತಿ ಊರ್ ತಕ ಬರ್ಲಿ, ನಿಮ್ ಬಾಯಿನ ಬಂದ್ ಮಾಡ್ತೀನಿ.
ನೋಡು ನೋಡುನ್ರಿ, ನಾನು ಈ ವರ್ಷ ಇಲ್ಲೇ ಇರ್ತೀನಿ ಗಣಪತಿ ನೋಡಕ.
ಹ್ಮ್
ಈ ವರ್ಷ ಏನ್ ಎಲೆಕ್ಷನ್ ದಲ್ಲಿ ಬೆಳಿತೀರಿ ಏನ್ ಅಥವಾ ನಿಮ್ದ ತೋಡ್ಕೊಂಡ್ ನೀವು ಮಕ್ಕೊಂತೀರಿ ಅಂತೇಳಿ ಅದೊಂದ್ ಹತ್ತು ಪೈಸಾ ಒಂದ್ ರೂಪಾಯಿ ಉಳ್ದೈತಲ್ಲ, ಅದೇ ಜೋಪಾನ್ ಮಾಡ್ಕೊಂಡ್ ಹೋಗ್ರಿ.
ಯಾಕವ?
ಅದ್ನ ಮತ್ತೆ ಅವ್ರು ಬೂಚ್ ಬಡಕ ತಗೊಂಡ್ ಹೋಗ್ತಾರ ಅಂತ ಮಾಡಿನ.
ಏನಿಲ್ಲ, ನಿನಗ ಇದು ನೋಡು, ಬೇಕಂದ್ರ ಇಟ್ಕೋ, ಇಲ್ಕಂದ್ರ ಹರ್ಸ್ ಹೋಗು.
ಒಟ್ಟ ಮೆಂಬರ್ನ ತಿದ್ದಿ ತಿಳಿತನ ಅವ್ರನ್ನೇನ ಬಿಡಂಗ್ ಕಾಣ್ಸಲ್ಲ ಅನ್ಸುತ್ತ. ಯೋ, ಆ ಗುಡಿಸ್ಲಾಗ ಅದನ್ ಬಿಡ್ರಿ, ಎಲ್ಲಾ ಮಾರ್ಕೊಂಡು ನಿಮ್ ಹೋದ್ ವರ್ಷ ನಿಮ್ ಹೆಣಕ್ ಬಡ್ದಾನವ.
ಏನಿನ ಏನೋ ಎತ್ಲಿ ಮದುವೆ ಆದ್ರೂ ನೀನು ಏನ ಬುದ್ಧಿನ ಬಂದಿಲ್ಲ ನೋಡು.
ನೀ ಅಂತೂ ನೂರ್ ರೂಪಾಯಿ ಮ್ಯಾಗ ಹೆಚ್ಚು ಕೊಡಂಗಿಲ್ಲ. ಆ ಗೌಡ ನಮಗೆ ಕೇಳ್ದಟ್ ಕೊಡ್ತಾನ, ಅದಕ್ಕೂ ಮನ ಹಾಕ್ಬೇಡ ನೀ.
ಒಟ್ಟ ಏನ್ ಮಾಡ್ತೀರಿ ಏನ್ ಬಿಡ್ತೀರಿ ನನಗಂತೂ ಗೊತ್ತಿಲ್ಲ. ಆ ಗೌಡಪ್ಪನ ಹಂಪರೀ ಬೂಚರ ಬಿಡಿರಿ. ಆ ಮಾತಾಡೋ ಗಣಪನ್ ತರ್ತಿರಲ್ಲ, ಅವ್ ತಗೊಂಬರ್ರಿ. ನಂದೊಂದಿಷ್ಟು ಅರಿಕೆ ಅದಾವು, ಬಾಳ ಆಸೆ ಕಾಣಿಸ್ದಾವು. ಗಣಪನ್ ಕೇಳೇ ಬಿಡ್ತೀನಿ ನಾನು, ಆಗ್ತಾವ ಇಲ್ಲ ಅಂತ ಹೇಳಿ.
ಏ ಅವ್ವ, ಹಿಂಗಂದು ಊರ್ ಮಂದಿ ಪಾಳೆ ಹಚ್ಚಾರ. ಒಂದ್ ಅಡ್ಗಿ ಕೇಳ್ಬೇಕಂದ್ರ ಒಂದ್ ಸಾವಿರ ರೂಪಾಯಿ ಇಡ್ಬೇಕ್ ನೋಡಲ್ ಗಣಪತಿಗೆ.
ನೀವು ಊರ್ ಉದ್ದಾರ ಸಂಬಂಧ ಗಣಪತಿ ತರ್ಸಕತ್ತಿರಲ್ಲ, ಮತ್ತ್ಯಾಕ ರೊಕ್ಕ ಕೊಡ್ಬೇಕ?
ಊರ್ ಉದ್ದಾರ ಅಲ್ಲಿ ಅಲ್ಲಿ ಹೊಯ್ಕೋತಾರ ಹೋಲಿ, ಒಟ್ ನಾವ್ ಉದ್ದಾರ ಆಗ್ಬೇಕ್ ಈ ಸಲ.
ಅಲ್ಲ, ವಾಸಲ ಗೌಡಪ್ಪನ್ ರೊಕ್ಕ ಏನ್ ಮಾಡಿದ್ರಿ ನೀವು? ಅಲ್ಲ, ಉದ್ದಾರ ಆಗಿಲ್ಲನ ನೀವು? ಬೇಷ ಉದ್ದಾರ ಆಗಿರಲ್ಲ.
ಅಲ್ಲ, ರೊಕ್ಕ ಕೊಟ್ಟು ಗೌಡಪ್ಪನ ನಮ್ನ ಏನು ಕೇಳುದಿಲ್ಲ, ನೀ ಎಟ್ ಕೇಳ್ತಿ?
ಅವ ಅಂತ ಹೆಂಗ್ಸರ್ ಕಂಡ್ರ ಖಬರ್ ಗೆಟ್ಟಂಗ ಮಾಡ್ತಾನ. ನಿಮಗ ರೊಕ್ಕ ಸಿಕ್ಕ್ರ ಸಾಕ್, ಏನ್ ಬೇಕಾದ್ ಮಾಡ್ತೀರಿ.
ಮಾಡು ಇಲ್ಲವೇ ಮಡಿ, ಬಾಯಿ ಮುಚ್ಕೊಂಡ್ ಮನೆ ನಡಿ.
ನಿಮಗ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಊರ್ ಮಂದಿನ ಮಳ್ ಮಾಡ್ಕೊಂತ ಅಡ್ಡಾಡಕತ್ತೀರಿ. ಒಂದ್ ಟೈಮ್ ಬರ್ಲಿ ನನಗೂ, ಅವಾಗ ನೋಡ್ಕೊಂತೀನಿ ನಿಮ್ಮನ್ನ.
ಸರಿ, ಏನ್ ಹೆಣ್ಮಗಳದ ನೇಕೆ ಹಂಗೆ ಬಿಡ್ಕೊಂಡು ಹೋಗ ನೋಡು.
ಹಂಗ್ಯಾಕ್ ಮಾಡ್ತಾಳಕಿ? ಕಾವ್ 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 ಕಾಗಿಗತ್ಲೆ ಮಾಡ್ತಾಳ ಬರೇ.
ಹ್ಮ್
ಊರ್ ಮಂದಿಗಿರ ಮಾತಾಡು ಗಣಪತಿ ತರ್ತೇವ ಅಂದಿವಿ, ಇನ್ ಆರ್ಕೆಸ್ಟ್ರಾ ಅದ ಹೆಂಗೋ?
ಹುಚ್ಚ ಹುಚ್ಚತನ ಮಾತಾಡಬೇಡ ಹುಚ್ಚೊಳೆ ಮಗನ, ಕಚ್ಚಿ ಬಿಚ್ಚಿ ಹೊಡಿತೇನೆ ಹುಚ್ಚೆ ಬರುತ್ತಾನ. ನೀನವನ ಇಲ್ಲಿ ಯಾಕೆ ಕಡ್ಸೊಂದೆ ನೇನಿ? ಸುಮ್ಮನೆ ನೀ. ನಮ್ಮ ಗೌಡ ಎದಕ್ಕದಾನೆ ಅಲ್ಲ, ಅವನಿಗೆ ಹೇಳೋದು ಬಡಿದು.
ದೋಸ್ತ, ಆರ್ಕೆಸ್ಟ್ರಾ ಅದ ಅದೇನ್ ಬಿಡು, ಈ ಸಲ ಅಂತೂ ಫಿಕ್ಸ್ ಮಾತಾಡು ಗಣಪತಿ ತರ್ಬೇಕ. ಇಲ್ಲಿ ಕಂಡ್ರ ಊರಾನ ಮಂದಿ ನಾನು ಕಾಲ್ ಮರ್ಲಿ ಹೋಗ್ತಾರ.
ಏ ಸುಮ್ಮಿರ್ಲೆ, ಮಾತಾಡೋ ಗಣಪತಿ ನೀವು ನೋಡ್ಬೇಕಂದ್ರ ಮುಂದಿನ ಭಾಗದಾಗ ನೀವು ನೋಡ್ರಿ.